ಜಗತ್ತಿನ ಅತ್ಯಂತ ಶ್ರೀಮಂತರಲ್ಲೊಬ್ಬರಾಗಿದ್ದ ಸ್ಟೀವ್ ಜಾಬ್ಸ್ ಅವರ ಪತ್ನಿ ಲಾರೆನ್ ಪೋವೆಲ್ ಇವರು ಶಿವಭಕ್ತರು, ಸನಾತನ ಧರ್ಮದ ಭಕ್ತರು. ಹಾಗಾಗಿ ಕುಂಭಮೇಳಕ್ಕೆ, ಮಹಾಕುಂಭಕ್ಕೆ ಬಹಳ ಶ್ರದ್ಧೆಯಿಂದ, ಆಸ್ಥೆಯಿಂದ ಆಗಮಿಸಿದ್ದಾರೆ. ಇವರನ್ನ ಇಡೀ ಜಗತ್ತೇ ಅಚ್ಚರಿಯಿಂದ ನೋಡ್ತಾ ಇದೆ. ಜಗತ್ತಿನ ಬಹಳಷ್ಟು ವಿದೇಶಿ ಸೆಲೆಬ್ರಿಟಿಗಳು ಸನಾತನ ಧರ್ಮದತ್ತ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. Will Smith ಕೂಡ ಸನಾತನ ಧರ್ಮವನ್ನು ಫಾಲೋ ಮಾಡ್ತಾರೆ. ಬಹಳಷ್ಟು ಜನರು ಮೋಕ್ಷಕ್ಕಾಗಿ, ಜೀವನದ ಅರ್ಥ ಏನು ಅಂತ ತಿಳ್ಕೊಳ್ಳೋದಕ್ಕಾಗಿ ಸನಾತನ ಧರ್ಮದಲ್ಲಿ ನಿಜವಾದ ಬದುಕಿನ ಅರ್ಥ ತಿಳಿಯುತ್ತೆ ಅಂತ ಸೆಲೆಬ್ರಿಟಿಗಳು ಬಹಳಷ್ಟು ಜನ ಹಿಂದೂ ಧರ್ಮವನ್ನ ಸನಾತನ ಧರ್ಮ ಅಂತ ಏನ್ ಕರೀತಾರೆ, ಇವತ್ತು ಹಿಂದೂ ಈ ಭಾಗದ ಜನ ಪಾಲಿಸ್ತಾ ಇರುವಂತ ಸಾವಿರಾರು ವರ್ಷಗಳಿಂದ ಪರಂಪರೆಯಿಂದ ಪಾಲಿಸ್ಕೊಂಡು ಬಂದಿರುವಂತ ಸನಾತನ ಧರ್ಮವನ್ನ ವಿದೇಶಿಗರು ಇದರತ್ತ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಬಹಳಷ್ಟು ಬೇರೆ ಬೇರೆ ದೇಶದ ಯುವಕರು ಕೂಡ ಈ ಕಡೆ ಬಂದು ಮೋಕ್ಷ ಬೇಕು ಅಂತ ಭಗವದ್ಗೀತೆಯನ್ನ ತಿಳ್ಕೊಂಡು, ಅದರಲ್ಲಿ ಮೋಕ್ಷದ ಅರ್ಥವನ್ನ ತಿಳ್ಕೊಂಡು, ಹಾಗೆ ಬೇರೆ ಬೇರೆ ಈ ದೇಶದಲ್ಲಿರುವಂತಹ ಮಠಗಳು, ಸ್ವಾಮೀಜಿಗಳನ್ನ ಭೇಟಿಯಾಗಿ ಅವರಿಂದ ಧ್ಯಾನವನ್ನ ಅರ್ಥಕೊಳ್ತಾ ಜೀವನದ ಅಂತಿಮ ಗುರಿ ಏನು, ಮನುಷ್ಯ ಜೀವನದ ಕರ್ಮ ಏನಾಗಬೇಕು ನಮ್ದು, ಆ ಕರ್ಮ ಫಲಗಳೇನಿರುತ್ತೆ ಅದನ್ನ ಮಾಡಿ ಮೋಕ್ಷವನ್ನ ಪಡ್ಕೋಬೇಕು ಅಂತ ದೇಶಕ್ಕೆ ಬರ್ತಾರೆ. ಅದರಲ್ಲೂ ಕೂಡ ಮಹಾಕುಂಭದ ಸಂದರ್ಭದಲ್ಲಿ ಇದು ಜಗತ್ತನ್ನೇ ಸೆಳೆದಿರುವಂತ ಒಂದು ಅತ್ಯಂತ ದೊಡ್ಡ 40 ಕೋಟಿ ಜನ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಂತ ಒಂದು kumbhamela ಬಂದು ಭೇಟಿ ಕೊಟ್ಟು ಹೋಗ್ತಾರೆ ಈ 1.5 ತಿಂಗಳಲ್ಲಿ ಅಂತ. ಹಾಗಾಗಿ ಇಲ್ಲಿಗೆ ಲಾರೆನ್ ಪೊವೆಲ್, ಸ್ಟೀವ್ ಜಾಬ್ಸ್ ಅವರ ಪತ್ನಿ, ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದವರು, ಅವರ ಪತ್ನಿ ಬಂದು ಇಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಅದರಲ್ಲೂ ಸ್ವಾಮೀಜಿಗಳ ಆಶೀರ್ವಾದದ ಜೊತೆಗೆ ಅವರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕೈಲಾಸಾನಂದ ಆಶ್ರಮದ ಸ್ವಾಮಿ ಕೈಲಾಸಾನಂದ ಇದಾರಲ್ಲ, ಅವರ ಭಕ್ತರಾಗಿದ್ದಾರೆ. ಆ ಮೂಲಕ ಮಹಾಕುಂಭಕ್ಕೆ ಬರ್ತಾ ಇದ್ದಾರೆ. ಅವರು ನಾನು ಸನಾತನ ಧರ್ಮವನ್ನ ನಂಬ್ತೀನಿ, ನಾನು ಅದನ್ನ ಆಚರಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಅತ್ಯಂತ ಶ್ರೀಮಂತರು ಈ ಧರ್ಮದ ಕಡೆ ಅಟ್ರಾಕ್ಟ್ ಆಗ್ತಾ ಇರುವ ಬಗ್ಗೆ, ಈ ಧರ್ಮದ ಶ್ರೇಷ್ಠತೆ ಏನು ಅನ್ನೋದನ್ನ ಮತ್ತೆ ಮತ್ತೆ ಸಾರಿ ಹೇಳ್ದಾಗಿದೆ.
भगवान विश्वनाथ का अभिषेक करने आए हैं और सूक्ष्म पूजन करने आए हैं। prayagraj में अभी हम लोग हैं, कुंभ चल रहा है और बस महादेव का अभिषेक करके कुंभ की कुशलता के लिए महादेव से प्रार्थना करने आए हैं और महादेव का सूक्ष्म पूजन करके महादेव से प्रार्थना करके वापस प्रयाग चले जाएंगे।
apple ग्रुप की एक बड़ी मेंबर है, उनको भी आप जो है।
काशी विश्वनाथ तो देवाधिदेव महादेव हैं। 12 ज्योतिर्लिंगों में, 12 शिवलिंगों में दो शिवलिंग ऐसे हैं जिनमें भगवती पार्वती स्वयं विराजती हैं, काशी विश्वनाथ और बैजनाथ धाम झारखंड। तो इसलिए यहाँ की महत्ता अत्यंत महत्वपूर्ण है और बहुत महत्व है।
apple ग्रुप की एक बड़ी मेंबर है, वो भी आपके शरण में है, वो भी आई है।
सब महादेव की सेवा में आए हैं।